ನಮಸ್ಕಾರಗಳು, ನಾನು ಜ್ಯೋತಿ ಭಟ್, Jyothi Bhat's Prapanchaಕ್ಕೆ ಸ್ವಾಗತ. ನಮ್ಮ ತೋಟದಲ್ಲಿ ಆದ ನುಗ್ಗೆಕಾಯಿ ನೋಡಿ, ದೇಸಿ ನುಗ್ಗೆಕಾಯಿ.
ನಮ್ಮ ಹೊರಲ್ಲದ ನುಗ್ಗೆಕಾಯಿ. ನಿನ್ನ ಹೇಮಂತರ ಕೊಯ್ಯಲ್ಲ ಇದೆ, ನಾ ಕೊಯ್ಯಲು ಹಿಡ್ಕಿಲ್ಲಲ್ಲ. ನನಗೆ ಇದರ ತಾಳು ಮಾಡುವ ಒಳ್ಳೆ ಆಲೋಚನೆ ಮಾಡ್ತಾ ಇದ್ದೆ. ಮರಂದ ಗೆಲ್ಲು ಮುರಿದು ಕೊಯ್ದೆಂಗ ಕೊಯ್ಯಲು ಹಿಡಿಯದ್ದೆ. ನುಗ್ಗೆಕಾಯಿ ತಳ್ಳ ಆಯ್ಕ.
ಇದು ನುಗ್ಗೆಕಾಯಿಯ ಪಲ್ಯವ ಹೇಗೆ ಮಾಡೋದು?
ನುಗ್ಗೆಕಾಯಿ ಪಲ್ಯ ಹೇಗೆ ಮಾಡುದಳಿ ಹೇಳಿ ಮಾಡಿ ತೋರ್ಸಕ್ಕಷ್ಟೆ, ಬಾಯಲ್ಲಿ ಹೇಳಿದ್ರೆ ನೆನಪು ಹೋತ.
ಅದು ಮಾಡಿ ತೋರಿಸುತ್ತೀರಾ ಈಗ?
ಹಾಂ, ಇದೀಗ ಕಟ್ ಮಾಡಿ ಮಡಗುತ್ತೆ ಮತ್ತೆ.
ನೋಡುವ. ಎಷ್ಟು ಉದ್ದಕ್ಕೆ ಕತ್ತರಿಸಿ ಇಡಬೇಕು ಇದು?
ಒಂದು 4 ಇಂಚು.
ಓ, ಹೀಗೆ ಕತ್ತರಿಸಿ ಇಡಬೇಕಲ್ಲ.
ಹಾಂ,
ನೋಡುವ, ನೀನು ಮಾಡುವ ನುಗ್ಗೆಕಾಯಿ ಪಲ್ಯ.
ನುಗ್ಗೆಕಾಯಿ ಪಲ್ಯ.
ಓ, ನೋಡುವ ನೋಡುವ.
ಉಪ್ಪು ಹುಳಿ.
ಇದು ಸಾಧಾರಣ ಅರ್ಧ ಕೆಜಿ ಇರ್ಬೋದಮ್ಮ ನುಗ್ಗೆ.
ಹಾಂ, ಇದೆಲ್ಲ 1 ಕೆಜಿ ಇದ್ದಿಕ್ಕು ನಿನ್ನೆ ಸಾಂಬಾರು ಮಾಡಿ ಉಳಿದು.
ಅಲ್ಲ, ಇದೀಗ ನಾವು ಇವತ್ತು ಪಲ್ಯ ಎಷ್ಟು ಎಷ್ಟು ಕೋಡಿಂದ ಮಾಡೋದು?
ಒಂದು 250 ಗ್ರಾಮ್ಸಿಂದ ಸಾಕು.
ಕಾಲು ಕೆಜಿ ಅಷ್ಟು ಸ್ವಲ್ಪ.
ಹ್ಞೂ ಹ್ಞೂ
ಅದು ಒಳ್ಳೆ tasty ಉಂಟು, ನನಗೆ ನೆನಪುಂಟು. ನಾವು ಸಣ್ಣದಿರುವಾಗ ಮಾಡ್ತಿದ್ರಿ. ಒಂದು ಅರ್ಧ ಕೆಜಿ ಅದು ಮಾಡುವ.
ಹ್ಞೂ ಮುಗಿತಾರೆ ಒಳ್ಳಕ್ಕು ಮಾಡಿ ಅಣ್ಣಂಗು ಅಂದರೆ.
ಇವತ್ತು ಯುಗಾದಿ ಅಲ್ವಾ? ನನ್ನ ಅಮ್ಮ ಮಾಡುವಂತಹ ನುಗ್ಗೆಕಾಯಿ ಪಲ್ಯ. ಅರ್ಧ ಕೆಜಿ ಕೋಡನ್ನು ಈ ಥರ 4 ಇಂಚು ಉದ್ದಕ್ಕೆ ಸ್ವಲ್ಪ ಸಿಪ್ಪೆ ತೆಗೆದು ಈ ಥರ ಕತ್ತರಿಸಿಟ್ಟುಕೊಂಡಿದ್ದೇವೆ.
ಬೋದುಲೆಕ್ಕು.
ಇದು ಹುಣಸೆ ಹುಳಿ ಅಮ್ಮ, ಎಷ್ಟು ಹಾಕಬೇಕು
ಹಾಂ, ಅದೆಲ್ಲ ಬೇಕಷ್ಟೇ ಎರವುದು, ನೀರು ಲೆಕ್ಕ ಮಡಗುದಷ್ಟೆ.
ನೋಡಿ. ಇಷ್ಟು ಹುಣಸೆ ಹುಳಿ. ಈಗ ಮೊದಲನೆಯದಾಗಿ ಇದನ್ನು ಸ್ವಲ್ಪ ನೀರಿನಲ್ಲಿ ಹಾಕಿ ಬದಲಿಸಿ ಇಡೋಣ, ನೆನೆಯಲಿ ಸ್ವಲ್ಪ. ನೆನೆದ ನಂತರ ಹುಣಸೆ ರಸವನ್ನು ಒಲೆಯ ಮೇಲೆ ಇಟ್ಟಿದ್ದೇವೆ. ಈಗ ತೊಳೆದಂತಹ ನುಗ್ಗೆ ಕೋಡುಗಳನ್ನು ಇದಕ್ಕೆ ಹಾಕುತ್ತಿದ್ದೇವೆ. ಈಗ 1 ಚಮಚ ಆಗುವಷ್ಟು ಉಪ್ಪು ನೋಡಿ, ಇಷ್ಟು ಬೆಲ್ಲ, ಇದು ಸಾಧಾರಣ ಒಂದು ಅಚ್ಚು ಆಗಬಹುದು. ಮತ್ತು 1 ಚಮಚ ಅಚ್ಚ ಖಾರದ ಪುಡಿ. ಖಾರ ಬೇಕಿದ್ದರೆ ಇದು ಸ್ವಲ್ಪ ಹೆಚ್ಚು ಮೆಣಸಿನ ಪುಡಿಯನ್ನು ಹಾಕಿಕೊಳ್ಳಬಹುದು. ಈಗ ಇಷ್ಟನ್ನು ಹಾಕಿ ಸ್ವಲ್ಪ ಸಟ್ಟುಗದಿಂದ ಚೆನ್ನಾಗಿ ಹೊಂದುವಂತೆ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿ ಮಾಡಿ ಮುಚ್ಚಿ ಬೇಯಿಸಿ. ಒಂದೆರಡು ಸತಿ ಸಟ್ಟುಗದಿಂದ ಈ ಥರ ಹೊರಳಿಸಿಕೊಳ್ಳಿ. ನೀರು ಕಮ್ಮಿ ಇದೆ ಅನಿಸಿದರೆ ಒಂದು ಅರ್ಧ ಗ್ಲಾಸ್ ನೀರನ್ನು ಮೇಲಿನಿಂದ ಹಾಕಿ. ಈಗ ಹೋಳು ಮಧ್ಯಮ ಉರಿಯಲ್ಲಿ ಚೆನ್ನಾಗಿ ಬೇಯಲಿ. ಸಾಧಾರಣ 15 ನಿಮಿಷದಲ್ಲಿ ತಯಾರಾಗುತ್ತದೆ. ಆಗ ಇನ್ನೊಂದು ಬಾಣಲೆಯಲ್ಲಿ, ಸ್ವಲ್ಪ ದಪ್ಪ ತಳದ ಬಾಣಲೆಯಲ್ಲಿ ಇದು ಅರ್ಧ ಕಪ್ಪು ಕುಚ್ಚಿಲು ಅಕ್ಕಿ ಇದೆಯಲ್ಲ, ಬಾಯ್ಲ್ಡ್ ರೈಸ್, ಅದನ್ನು ತೆಗೆದುಕೊಳ್ಳಿ. ಇಲ್ಲದಿದ್ದರೆ ಬಿಳಿ ಅಕ್ಕಿ ಆಗಬಹುದು, ಬೆಳ್ತಿಗೆ ಆಗಬಹುದು. ಇದನ್ನು ಮಧ್ಯಮ ಉರಿಯಲ್ಲಿಟ್ಟು ಚೆನ್ನಾಗಿ ಅದನ್ನು ಈಗ ಹುರಿದುಕೊಳ್ಳಬೇಕು. ಅದಕ್ಕೆ 2 ಬ್ಯಾಡಗಿ ಮೆಣಸು, 1 ಟೇಬಲ್ ಸ್ಪೂನ್ ಇಡೀ ಕೊತ್ತಂಬರಿ ಬೀಜ, ಇದನ್ನು ಒಟ್ಟಿಗೆ ಹಾಕಿಕೊಂಡು ಈ ಥರ ಮಧ್ಯಮ ಉರಿಯಲ್ಲಿ ಕೈ ಬಿಡದೆ ಚೆನ್ನಾಗಿ ಹುರಿದುಕೊಳ್ಳಿ. ಇದು ಸಾಧಾರಣ 3ರಿಂದ 5 ನಿಮಿಷ ತೆಗೆದುಕೊಳ್ಳಬಹುದು. ನೋಡಿ, ಈಗ ಅದು ಬಾಣಲೆಯಲ್ಲಿ ಹುರಿ ಅಕ್ಕಿಯಂತೆ ಬಿಡಿಸಿಕೊಳ್ಳುತ್ತದೆ, ಹುರಿದ ಪರಿಮಳ ಬರುತ್ತದೆ. ಹೀಗೆ ಆದಾಗ ನೋಡಿ, ಈಗ ನಿಮಗೆ ಕಾಣಬಹುದು, ಅಕ್ಕಿಯೆಲ್ಲ ಹುರಿ ಅಕ್ಕಿ ಥರ ಚಿಟಿ ಚಿಟಿ ಶಬ್ದದಿಂದ ಅರಳುತ್ತದೆ. ಆ ಸಂದರ್ಭದಲ್ಲಿ ಈ ಹುರಿಯುವ ಕೆಲಸವನ್ನು ನಿಲ್ಲಿಸಿ ಅದನ್ನು ತಣ್ಣಗಾಗಲು ಬಿಡಬೇಕು. ಅದೇ ಬಾಣಲೆಯಲ್ಲಿ ಬಿಟ್ಟರೆ ಕೈಯಾಡಿಸಿ ಅದು ಸ್ವಲ್ಪ ತಣ್ಣಗಾಗಲಿ, ಇಲ್ಲದಿದ್ದರೆ ಉರಿದು ಹೋಗಬಹುದು. ಇಲ್ಲದಿದ್ದರೆ ಬೇರೆ ಪ್ಲೇಟಿಗೆ ತೆಗೆದು ಇಟ್ಟುಕೊಂಡರೂ ಆಗಬಹುದು. ಈಗ ನೋಡಿ, ಸರಿಯಾಗಿ ತಯಾರಾಗಿದೆ. ಇದನ್ನು ಹೀಗೆಯೇ ಒಂದು 10 ನಿಮಿಷ ತಣ್ಣಗಾಗಲು ಬಿಡಿ. ಈ ಸಂದರ್ಭದಲ್ಲಿ ಈಗ ನುಗ್ಗೆಯ ಹೋಳು ಬೆಂದು ರೆಡಿಯಾಗಿರುತ್ತದೆ. ಈಗ ಇದು ತಣ್ಣಗಾಗಿದೆ. ಇದನ್ನು ನಾವೀಗ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅದಕ್ಕೆ ಈ ಹುರಿದ ಅಕ್ಕಿ, ಇಡೀ ಕೊತ್ತಂಬರಿ ಮತ್ತು ಬ್ಯಾಡಗಿ ಮೆಣಸು ಇಲ್ಲಿ ಈ ಬ್ಯಾಡಗಿ ಮೆಣಸು ಹೆಚ್ಚು ಖಾರ ಬೇಕಿದ್ದರೆ 2 ಹಾಕಿಕೊಳ್ಳಬಹುದು. ನಾವು ಸ್ವಲ್ಪ ಮಧ್ಯಮ ಖಾರದಲ್ಲಿ ಮಾಡಿದ್ದೇವೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪವೇ ತರಿ ತರಿಯಾಗಿ ಪೌಡರ್ ಮಾಡಿಕೊಳ್ಳಿ. ನೋಡಿ, ಈಗ ನಿಮಗೆ ಕಾಣಬಹುದು. ಇದೇನು ನುಣ್ಣಗೆ ಬೇಡ, ಈ ಥರ ಇದ್ದರೆ ಸರಿಯಾಯಿತು. ಈಗ ನೋಡಿ, ಈ ನುಗ್ಗೆ ಹೋಳುಗಳು ಈಗ ಚೆನ್ನಾಗಿ ಬೆಂದಿದೆ. ಈಗ ಇನ್ನು ಸ್ವಲ್ಪವೇ ನೀರಿದೆ. ಇನ್ನೊಂದು ಸ್ವಲ್ಪ ಮುಚ್ಚಳ ತೆಗೆದು ಒಂದು ಸ್ವಲ್ಪ ನೀರು ಆರಲು ಬಿಡಿ. ಪೂರ್ತಿಯಾಗಿ ಆರುವ ಅವಶ್ಯಕತೆ ಇಲ್ಲ.
ಅದರ ಕೆಲಸ
ಈಗ ಈ ಸಂದರ್ಭದಲ್ಲಿ ನಾವು ಮಾಡಿಟ್ಟಂತಹ ಮಸಾಲ ಅಕ್ಕಿ ಪುಡಿಯನ್ನು ಇದಕ್ಕೆ ಹಾಕಿಕೊಳ್ಳೋಣ. ದೊಡ್ಡ 3 ಟೇಬಲ್ ಚಮಚ ಪುಡಿಯನ್ನು ಹಾಕಿದ್ದೇವೆ ಇಲ್ಲಿ. ಈಗ ಮೇಲಿನಿಂದ ಒಂದು ಒಗ್ಗರಣೆಯನ್ನು ಮಾಡೋಣ. ಒಗ್ಗರಣೆಗೆ ಸಾಸಿವೆ, ಉದ್ದಿನ ಬೇಳೆ ಮತ್ತು ಬ್ಯಾಡಗಿ ಮೆಣಸು, ಸ್ವಲ್ಪ ಎಣ್ಣೆ ಹಾಕಿ ಅದು ಸಾಸಿವೆ ಸಿಡಿಯುವ ತನಕ ಸ್ವಲ್ಪ ಕಾದು ಈ ನುಗ್ಗೆಯ ಪಲ್ಯಕ್ಕೆ ಮೇಲಿನಿಂದ ಒಗ್ಗರಣೆ ಹಾಕಿದರಾಯಿತು. ಈಗ ಅತ್ಯಂತ ರುಚಿಕರ, ಅತ್ಯಂತ ಆರೋಗ್ಯದಾಯಕ ನುಗ್ಗೆಯ ಪಲ್ಯ ರೆಡಿಯಾಯಿತು. ನುಗ್ಗೆಕಾಯಿ ತರಕಾರಿಗಳಲ್ಲೇ ಅತ್ಯಂತ ಉತ್ಕೃಷ್ಟ ತರಕಾರಿ. ಇದರಲ್ಲಿ ಎಲ್ಲ ರೀತಿಯ ಮಿನರಲ್ಸ್ ಹಾಗೂ ಕ್ಯಾಲ್ಸಿಯಂ ಇದ್ದು ನಮ್ಮ ದೇಹಕ್ಕೆ ಬಹಳ ಪೌಷ್ಟಿಕದಾಯಕ. ಈ ನುಗ್ಗೆ ಪಲ್ಯ ಒಂದೊಂದೇ ಕೋಡುಗಳನ್ನು ಜಗಿಯುತ್ತಾ ಅದರ ರುಚಿ ಸವಿಯಲು ಬಹಳ ಚೆನ್ನಾಗಿರುತ್ತದೆ. ಇದಕ್ಕೆ ಹಾಕಿದ ಅಕ್ಕಿ ಮಸಾಲ ಅಂತೂ ಬಹಳ ಟೇಸ್ಟಿಯಾಗಿರುತ್ತದೆ. ಇದನ್ನೊಮ್ಮೆ ಪ್ರಯತ್ನ ಮಾಡಿ ನೋಡುತ್ತೀರಲ್ಲ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Jyothi Bhat's Prapanchaದಲ್ಲಿ ಅಡುಗೆ, ಪ್ರವಾಸ, ಇನ್ನಿತರ ಬೇರೆ ಬೇರೆ ವಿಷಯಗಳಲ್ಲಿ ಬರುತ್ತಿರುತ್ತೇನೆ. ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. Thank you once again.